Jungle. Audio Jungle.
ಸೌಹಾರ್ದಪೂರ್ಣ ಜನಾಂಗಗಳ ನಡುವೆ ಅದು ಉನ್ನತ ಮಟ್ಟದಲ್ಲಿ ಹಾರಾಡುವಂತೆ ಮಾಡುತ್ತೆ.
ಈಗ ಇಂಗ್ಲಿಷ್ನಲ್ಲಿ lion Sridhar.
To the same. Its honor and glory depend upon the zeal and assiduity with which each one of us shoulders our responsibility in good work for the fair name of our country. We declare our unflinching loyalty to our national flag and maintain that its course shall be our course.
ಸಮ್ಮೇಳನ ಅಂತ ಹೇಳಿದ್ರೆ ಜಿಲ್ಲೆಯಲ್ಲಿ ಒಂದು ಹಬ್ಬದ ವಾತಾವರಣ.
ಸೋಮನಹಳ್ಳಿಯಲ್ಲಿ ಮಾಡಿದ್ರು. ಸೊ ಥ್ರೂಔಟ್ his career ತುಂಬ ಕಷ್ಟಗಳನ್ನು ನೋಡಿಕೊಂಡು ಬೆಳೆದಿದ್ದಾರೆ. ಸೊ ಅವ್ರು ನೋಡಿರೋ ಕಷ್ಟಗಳನ್ನು ಆ, ಇವಾಗಿನ ಮಕ್ಕಳು ಯಾರು ಆ, ಅವರ ದಾರಿಗಳನ್ನ ನೆನಪಿಸ್ತಾರೆ, ಅವರು ಬೆಳೆದು ಬಂದಿರುವ ಕಷ್ಟಗಳನ್ನು ನೋಡಬಾರ್ದು ಅನ್ನೋ ಒಂದು ಬಡತನ, ಬಡ ಬಡ ಕುಟುಂಬದ ಮಕ್ಕಳನ್ನ ಯಾರು ಗೌರ್ಮೆಂಟ್ ಶಾಲೆಗೆ ಓದ್ತಿದ್ದಾರೋ ಅವ್ರಿಗೆ ತಮ್ಮ ಕೈಯಲ್ಲಾದಷ್ಟು ಸಹಾಯಗಳನ್ನ ಮಾಡ್ತಿದ್ದಾರೆ. ಒಂದು ಒಂದು ಬುಕ್ಸ್ ರೀತಿ ಆಗಲಿ, ಒಂದು ಪೆನ್ ರೂಪದಲ್ಲಾಗಲಿ, ಅಥವಾ ಏನೇ ಆಗಲಿ, ಒಂದು ಬಟ್ಟೆ ಆಗಲಿ, ಒಂದು ಸ್ಕೂಲ್ ಯೂನಿಫಾರ್ಮ್ ಆಗಲಿ, ಅಥವಾ ಒಂದು ಸ್ಕೂಲ್ ಫೀಸ್ ಆಗಲಿ, ಏನೇ ಆಗಲಿ, ಯಾವ ಒಂದು ಒಂದು ವೇಯಲ್ಲಿ ಅವ್ರಿಗೆ ಹೆಲ್ಪ್ ಆಗೋ ಥರ ತಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅದರಲ್ಲಿ ಇನ್ನೊಂದು ಆ, ವಿಶೇಷವಾಗಿ ಹೇಳ್ಬೇಕಾಗಿರೋದಾದ್ರೆ ನಮ್ಮ ತಂದೆ ತುಂಬ ಸ್ಪೋರ್ಟ್ಸ್ ಫ್ಯಾನ್.
ಗೌರವವನ್ನು ಅರ್ಪಣೆ ಮಾಡ್ತಾ ಇದ್ದಾರೆ.
ಕೀ ಕೊಟ್ರ ಇವಾಗ ಮಾಡಿ.
ನಮಗಿನ್ನ ಎಷ್ಟೋ ದೊಡ್ಡ ವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ವಿಚಾರವಂತರಿದ್ದಾರೆ, ಎಲ್ಲ ವಿಧದ ಕವಿಗಳಿದ್ದಾರೆ, ಎಲ್ಲರೂ ಇದ್ದಾರೆ. ಆದರೆ ನನ್ನಂಥ ಒಬ್ಬ ಸಾಮಾನ್ಯ ವ್ಯಕ್ತಿ ಕರ್ಕೊಂಬಂದು ಸ್ಟೇಜಲ್ಲಿ ಕುಣಿಸಿ ಈ ಒಂದು ಸಂಭ್ರಮ ಪಡಿಸ್ತಾ ಇದ್ದೀರ ಅಂದರೆ ಅದು ನನಗೆ ನಿಜವಾಗ್ಲೂ ಈ ಜೀವನದಲ್ಲೇ ಮರೆಯಲಾದ ಒಂದು ಅದ್ಭುತ ಕ್ಷಣ. ಆ ಒಂದು ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಜಿಲ್ಲಾ ಗವರ್ನರ್ಗೆ ನಾನು ಶಿರಸಾ ವಹಿಸಿ ವಂದನೆ ಸಲ್ಲಿಸ್ತಾ ಇದ್ದೀನಿ.
ನಾವು ವಿಚಾರನ ತಿಳಿಸ್ದ ಇಂಟ್ರೊಡಕ್ಷನ್. ಆದರೆ ಅವನಿಗೆ ಹಲವಾರು ವಿಚಾರಗಳು ಗೊತ್ತಿಲ್ಲ, ನಮ್ಮ ಮನೆಯವ್ರಿಗೆ ಗೊತ್ತಿದೆ. ಅವನಿಗೆ ದೂರದಿಂದ ನಾನು ನೋಡಿದ್ದಾನೆ, ನನ್ನನ್ನು ಸಹಿಸ್ಕೊಂಡು ಇಷ್ಟು ದಿನ ನನ್ನ ಜೊತೆ ಸಂತೋಷವಾಗಿ ಬಾಳ್ತಾರಂತ ನನ್ನ ಮಡದಿಗೆ ನಾನು ದೊಡ್ಡ ಪ್ರಥಮವಾಗಿ ಧನ್ಯವಾದ ತಿಳಿಸ್ಬೇಕು. ಆಗಿದೆ ಅಂದರೆ ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ತಂದೆ ತಾಯಿ ಯಾವ ಜನ್ಮದ ಪುಣ್ಯನೇನೋ ನಂಜುಂಡಯ್ಯ ಮತ್ತು ಬಸವರಾಜಮ್ಮವರ ಮಗನಾಗಿ ಈ ಜನ್ಮದಲ್ಲಿ ಜನ್ಮ ಕೊಟ್ಟಿರೋ ತಂದೆ ತಾಯಿಗೆ ನನ್ನ ಶಿರಸ ವಂದಿಸಿ ನಮಸ್ಕಾರಗಳನ್ನ ತಿಳಿಸಲು ಎಷ್ಟು ಭಾವುಕರಾದರು ಅಂದರೆ ಅವ್ರಿಗೆ ಯಾವುದೇ ಸನ್ಮಾನ ಈ ಥರ ಮಾಡಿಲ್ಲ. ಅವ್ರನ್ನ ಕರ್ಕೊಂಬಂದಾಗ ನಿಜ ಪಾಪ ಅವ್ರ ಕಣ್ಣಲ್ಲಿ ಬಂತು, ಅವ್ರನ್ನಾಗಲಿ ನಮ್ಮ ಅತ್ತೆಯವ್ರನ್ನಾಗಲಿ ಕರ್ಕೊಂಬಂದು ಅಂದರೆ ನಮ್ಮ ತಂದೆ ತಾಯಿ ತಾಯಿಂದ್ರನ್ನ ಕರ್ಕೊಂಬಂದು ಇಲ್ಲಿ ಕುಣಿಸಿ ಸನ್ಮಾನ ಮಾಡೋದು ನನ್ನೊಬ್ಬರಿಂದ ಸಾಧ್ಯ ಇಲ್ಲ. ನೀವೆಲ್ಲರೂ ಸೇರಿ ನನಗೆ ಈ ಅವಕಾಶ ಕೊಟ್ಟಿದ್ದೀರ ಅಂದರೆ ನಿಮ್ಮೆಲ್ಲರ ಋಣ ನಾನು ಯಾವತ್ತೂ ತೀರಿಸಲ್ಲ. ನೀವು ಯಾವುದೇ ಕಾರ್ಯಕ್ರಮ ನಮ್ಮ ಲಯನ್ಸ್ಗಳಲ್ಲಿ ಯಾವುದೇ ಯಾರೇ ಆಗಲಿ ಯಾವುದೇ ಕಾರ್ಯಕ್ರಮ ಆಗಲಿ ಖಂಡಿತ ನನ್ನ ಕರೀರಿ, ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಒಂದು ಸುಸಂದರ್ಭನ ನನಗೆ ಒದಗಿಸ್ಕೊಟ್ಟಿದ್ದೀರಾ. ನಿಮ್ಮೆಲ್ಲರಿಗೂ ಮನಸಾವ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅನೇಕ ವರ್ಷಗಳ ಒಂದು ಪ್ರಯಾಣ ಸ್ಪೋರ್ಟ್ಸಲ್ಲಿದ್ದೆ ಅಂತ ನನ್ನ ಮಗ ಹೇಳ್ದ. ಮತ್ತು ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಸ್ಪಂದನ ಅಂತ ಒಂದು ಸಂಘಟನೆ ಇದೆ, ಕಾಸ್ಮೋಪಾಲಿಟನ್ ಕ್ಲಬ್ಬಲ್ಲಿ ನಿರ್ದೇಶಕನಾಗಿದ್ದೀನಿ. ಅದೆಲ್ಲ ನನ್ನ ಮಗನಿಗೆ ಗೊತ್ತಿಲ್ಲ, ಯಾಕಂದರೆ ಅವ್ನು ಯಾವುದು ವಿಚಾರ ತಿಳಿಸಲ್ಲ, ನೀನು ಓದು ನೀನು ಬರ ಇಷ್ಟಲ್ಲೇ ಅವ್ನು ಇಟ್ಟಿದ್ದೆ. ಅದಾದ ನಂತರ ನನ್ನ ಒಂದು ಲಯನ್ಸ್ ಜೀವನ ಸ್ಟಾರ್ಟ್ ಆಗಿದ್ದು ಸುಮಾರು ಎರಡು ಸಾವಿರದ ಆರು ಏಳು ಎಂಟರಲ್ಲಿ ಆಗಬೇಕಾಯಿತು. ನಮ್ಮ ಹನುಮಪ್ಪ ರೆಡ್ಡಿಯವರು ಐಶ್ವರ್ಯ ಸ್ಟಾರ್ಟ್ ಮಾಡಿದ್ರು. ಆವಾಗ ನನ್ನ ಕರೆದು ಭಾಳ ಲಯನ್ಸ್ ಕ್ಲಬ್ ಇದೆ ಈ ಥರ ಈ ಥರ ಅಂತ ಕರೆದ್ರು. ರೆಡ್ಡಿಯವರು ಸಹ ರೆಡ್ಡಿಯವರು ಇದ್ರು ಅನ್ಸುತ್ತೆ ಅವಾಗ. ಆದರೆ ನಾನು ಇಲ್ಲ ರೀ ನಾನು ಬರಲ್ಲ, ಎಷ್ಟು ಫೀಸು ವರ್ಷಕ್ಕೆ ಹತ್ತು ಸಾವಿರ, ಸ್ವಲ್ಪ ಕಷ್ಟ ಇತ್ತಾಗ, ಅಷ್ಟೊಂದು ನಮಗೆ ಸುಸ್ಥಿತಿಯಲ್ಲಿ ಇರಲಿಲ್ಲ. ಹಾಗಾಗಿ ಇಲ್ಲ ರೀ ನಾನು ಅರ್ಧ ಫೀಸ್ ಕೊಡ್ತೀನಿ ಸೇರಿಸ್ಕೊತೀನಿ ಅಂತ ಹೇಳಿದೆ. ಹಾಗಾಗಿ ನನ್ನ ನಿಜ ನಿಜ ಜೀವನದಲ್ಲಾಗಲಿ ಎರಡು ಮಾತು ಬುದ್ಧಿ ಬಂದು ಹೇಳಿದ್ದಾರೆ ಅಂದರೆ ಮನೆಗೆ ಬಂದ್ಬಿಡೋರು, ಹುಡ್ಕೊಂಡು ಕೋಪ ಮಾಡ್ಕೊಂಡ್ರೆ ಏನೋ ಮಾಡ್ತಾಯಿದ್ಯಾ ಅಂತ ಬಂದು ನಾನೊಂದು ಬುದ್ಧಿ ಹೇಳ್ತೀನಿ ನೀನು ಹೇಳ್ಬೇಡ ಅಂತೇಳಿ ನನ್ನನ್ನು ಈ ಒಂದು ಹಂತಕ್ಕೆ ದಾರಿ ತಂದರೆ ಇವತ್ತು ಸಹ ನಮ್ಮ ಸಂಸ್ಥೆಯ ಮಾರ್ಗದರ್ಶಕರಾಗಿದ್ದಾರೆ. ಹಾಗಾಗಿ ಅವ್ರಿಗೆ ಸಹ ವಂದನೆ ತಿಳಿಸ್ತೀನಿ. ನಿಜ ಹೇಳ್ತೀನಿ, ಕೊರೋನಾ ಸಮಯ ನಾನು ಅಧ್ಯಕ್ಷನಾದೆ, ಏನೋ ಒಂದು ಸಾಧನೆ ಮಾಡಲೇಬೇಕು ಅಂದಾಗ ನಮ್ಮ ಮಂಡ್ಯ ರಮೇಶ್ ಅವರು ಇದಾಗಿದ್ದರು, ಅಧ್ಯಕ್ಷರಾಗಿದ್ದರು, ನಮ್ಮ ಜಿಲ್ಲಾ ಗವರ್ನರ್ ಆಗಿದ್ದರು. ನಮ್ಮ ಸ ನಮ್ಮ ಸಂಸ್ಥೆಯ ಸದಸ್ಯರು ನನ್ನ ಜೊತೆ ಹೆಂಗೆ ನಿಂತರು ಅಂದರೆ ನಿಜವಾಗ್ಲೂ ನಾವು ಆ ಸಮಯದಲ್ಲಿ ಒಂದು ಕದ್ದು ಮುಚ್ಚಿ ಇನ್ಸ್ಟಲೇಷನ್ ಮಾಡಿದ್ವಿ ಜೂನಲ್ಲಿ, ಜೂನ್ ಜುಲೈಯಲ್ಲಿ. ಮತ್ತು ಆ ಸಮಯದಲ್ಲಿ ನಾವು ಹಲವಾರು ಐದು ವಾಟರ್ ಪ್ಲಾಂಟ್ಗಳನ್ನ ನಾವು ಇನ್ಸ್ಟಾಲ್ ಮಾಡಿದ್ವಿ. ವೆಂಡಿಂಗ್ ಮಿಷಿನ್ಸ್ ಬರೋ ಹೆಣ್ಮಕ್ಳಿಗೆ ಶಾಲೆಗಳಿಗೆ ಮತ್ತು ಅಷ್ಟು ವೆಂಡಿಂಗ್ ಮಿಷಿನ್ ಇತ್ತು ಅದು ಪ್ರಭಾಮೂರ್ತಿ ಟೈಮಲ್ಲಿ. ಹಾಗಾಗಿ ಸೆಕೆಂಡ್ ಇಯರ್ ಕೊರೋನಾ ಸ್ಟಾರ್ಟ್ ಆದಾಗ ನಮ್ಮ ಆರ್ಥಿಕ ಒಗ್ಗಟ್ಟು ಸ್ವಲ್ಪ ತೊಂದರೆ ಇತ್ತು, ಜಾಸ್ತಿ ನಾನು ಪಾಲ್ಗೊಳ್ಳೋಕ್ಕಾಗಿಲ್ಲ. ತಾಲೂಕರಲ್ಲಿ ನಮ್ಮ ಜಿಲ್ಲಾ ರಾಜ್ಯಪಾಲರಾಗಿ ಸುರೇಶ್ ರಾಮು ಸರ್ ಬಂದರು. ಸುರೇಶ್ ರಾಮು ಸರ್ ಬಂದಾಗ ಕಾರ್ಯಕ್ರಮ ಸ್ಟಾರ್ಟ್ ಇತ್ತು, ಪರಿಚಯ ಅಂತ ಒಂದು ಕಾರ್ಯಕ್ರಮದಿಂದ ಅದ್ಭುತವಾದ ಒಂದು ಕಾರ್ಯಕ್ರಮ. ಆ ಟೈಮಲ್ಲಿ ನಾನು ಜೆಸ್ಸಿ ಆದೆ. ನಿಜವಾಗ್ಲೂ ನನ್ನ ನಾಯಕತ್ವ ಏನನ್ನ ಜಿಲ್ಲೆಯಲ್ಲಿ ಕಲ್ತಿದ್ದೀನಿ ಅಂದರೆ ಆ ವರ್ಷ ನಾನು ಅವರಿಂದಾನೆ.
ಒಂದು ದೊಡ್ಡ ಉದ್ಘೋಷ ಇದು. ಇದು ನನ್ನ ಇಡೀ ಜೀವನನ ಒಂದು ನಿರ್ಮಾ ನಿರ್ಮಾಣ ಮಾಡ್ತು ಅಂತ ಹೇಳಬೇಕು. As millions live in hunger and poverty, all traitors who having been educated at their expense pays not the least heed to them. ಒಂದು ಜೀವನ ಅಂತ ಮಾಡಿಕೊಂಡು ಹೋರಾಟ ಹೋರಾಟ ಮಾಡ್ತಿರುವಂಥವ್ರು ನಿಮಗೆ ಇದು ಅನ್ವಯ ಆಗೋದಿಲ್ಲ, ಬಟ್ ನನಗೆ ಇದು ಸಾಕಷ್ಟು ಅನ್ವಯ. ಯಾಕೆಂತಂದರೆ ನಾನು ಈ ಸಿಸ್ಟಮಿಂದ ಬಂದಿರುವಂಥನು, ಇಲ್ಲಿಂದ ನಾನು ಡಾಕ್ಟರ್ ಆಗಿರುವಂಥನು. ಈ ಸಿಸ್ಟಮ್ನ ನಾನು ಅಕಸ್ಮಾತ್ ಯಾವ ಥರ ಮರೆತರೆ ಈ ಸ್ವಾಮಿ ವಿವೇಕಾನಂದರ ಹೇಳಿರೋ ದೇಹ ಮಾತ್ಯ ಮಾತು, ನೀನು ದೇಶದ್ರೋಹಿ ಆಗ್ತೀಯ ಅನ್ನೋ ಒಂದು ದೇ ಮಾತು ನನಗೆ ಯಾವತ್ತೂ ಸಹ ಕುಟುಕುತ್ತೆ ಬಾರದು ಅನ್ನೋದೊಂದು ಮುಖ್ಯವಾದ ನನ್ನ ಆಸೆ ಯಾವಾಗಲೂ ಇತ್ತು. ಸೊ ಇದು ಸ್ವಾಮಿ ವಿವೇಕಾನಂದರ ಬಗ್ಗೆ. ಮತ್ತೆ ನಾನು ಎಲ್ಲೇ ಹೋಗಲಿ, ಎಷ್ಟೊಂದು ಹೇಳಿದ್ರಲ್ಲ ಹತ್ತು ಸಾವಿರ ಜನ ಮಕ್ಕಳು, ಹೌದು, ನಾವು ಪ್ರತಿ ತಿಂಗಳು ಸಹ ಏನಿಲ್ಲ ಅಂತ ಒಂದು ಸಾವಿರ ಎರಡು ಸಾವಿರ ಮಕ್ಕಳ ಜೊತೆ ಇಂಟ್ರಾಕ್ಟ್ ಮಾಡ್ತೀವಿ. ಸೊ ಅಲ್ಲಿ ಹೋದಾಗೆಲ್ಲ ನಾನು ಕೇಳೋದೇನಂದ್ರೆ ಮಕ್ಕಳನ್ನ ನಿಲ್ಲಿಸಿ ಒಬ್ಬೊಬ್ಬರನ್ನೇ, ಅಂದರೆ ಗೌರ್ಮೆಂಟ್ ಸ್ಕೂಲ್ ಮಕ್ಕಳುಗಳು, ಇದರಲ್ಲಿ ನಮ್ಮ ಚಾಮರಾಜನಗರ, ಹೆಗ್ಗಡದೇವನಕೋಟೆ ಎಲ್ಲ ಟ್ರೈಬಲ್ ಎಲ್ಲೆಲ್ಲಿದೆ ಅಲ್ಲೆಲ್ಲ ಮಡಿಕೇರಿ ಅಂತ ಕಡೆ ಎಲ್ಲ ಟ್ರೈಬಲ್ ಬೆಲ್ಟಲ್ಲಿ ಕೆಲಸ ಮಾಡಿದಾಗ ನಾನು ಫಸ್ಟ್ ಕೇಳೋ ಕ್ವಶನ್ ಏನು ಅಂತಂದರೆ, ಮಕ್ಕಳ ಒಬ್ಬೊಬ್ಬರನ್ನ ನಿಲ್ಲಿಸ್ತೀನಿ, ಕೇಳ್ತೀನಿ, ನಿನ್ನ ಸ್ನೇಹಿತ ಯಾರು, who is your best friend, who is your best friend ಅಂತ ಒಂದು ನಾಲ್ಕೈದು ಜನ ಕೇಳೋದು. ಅವ್ರು ಪಾಪ ನಾಚ್ಕೊಂಡು ಅವ್ರ ಪಕ್ಕದ ಯಾರೋ ಬೆಸ್ಟ್ ಫ್ರೆಂಡ್ ಇರ್ತಾರೆ, ಅವ್ರ ಹೆಸರು ಹೇಳ್ತಾ ಇರ್ತಾರೆ. ಸೊ ಆಮೇಲೆ ನಾನು ಕೇಳ್ತೀನಿ, you ask me, ನನ್ನನ್ನು ಕೇಳಿ who is my best friend ಅಂತ. ಅವ್ರು ನನ್ನ ಕೇಳ್ತಾರೆ. ಅವಾಗ ನಾನು ತೋರಿಸೋದು ಇದು. ನೆಕ್ಸ್ಟ್ ಇದು ಆಲೋಚನೆ ಹುಟ್ಟುತ್ತೆ. ಸೊ ಏನೋ ಹೇಳೋದೇನು, ಇಂಥವ್ರು ನೀವು ಬೆಸ್ಟ್ ಫ್ರೆಂಡ್ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಫ್ರೆಂಡ್ಸ್ ಎಲ್ಲ ಸರಿ ಒಪ್ಕೊಳ್ತೀನಿ, ಬಟ್ ಜೊತೆಗೆ ಇಂಥವ್ರನ್ನೊಬ್ಬನ ಬೆಸ್ಟ್ ಫ್ರೆಂಡ್ ಮಾಡ್ಕೊಂಡ್ರೆ ನೀವೊಂದು ಆದಷ್ಟು ಒಂದು ಹಾದಿಲಿ ನಡೀತೀರಾ ಅಂತ ಹೇಳಿ ನಾನು ಹೇಳ್ತೀನಿ. ಸೊ ಆಗಿದ್ದೆ ಹುಡುಗ ಆಗಿದ್ದಾಗ ನನ್ನ ನಮ್ಮ ತಂದೆಯವರು ತೊಗೊಂಡೋಗಿ ರಾಮಕೃಷ್ಣಾಶ್ರಮಕ್ಕೆ ವಿವೇಕಾನಂದ ಬಾಲಸಂಘ ಅಂತ, ಸೊ ಅಲ್ಲಿಗೆ ನನ್ನ ಸೇರಿಸಿದ್ರು. ಇವರು ಸ್ವಾಮಿ ಪುರುಷೋತ್ತಮಾನಂದರು ಅಂತ, ಕರ್ನಾಟಕದ ಸ್ವಾಮಿ ವಿವೇಕಾನಂದರು ಅಂತ ಹೇಳ್ತಾರೆ ಇವ್ರನ್ನ. ಇವ್ರ ಇವ್ರ ಬಗ್ಗೆ ಯಾರು ಗೊತ್ತಿದೆ, ಯಾರ್ಯಾರು ಗೊತ್ತಿದೆ ಗೊತ್ತಿದೆ ದಯವಿಟ್ಟು ಯಾ ಸನ್ಯಾಸಿ ನಮ್ಮ ಕರ್ನಾಟಕದ ಸ್ವಾಮಿ ಪುರುಷೋತ್ತಮಾನಂದರು, ಇವ್ರ ಗರಡಿಲಿ ನಾವು ಬೆಳಗಿದ್ದು. ಸೊ ಇಲ್ಲಿ ಸೊ ವಿವೇಕಾನಂದ ಬಾಲ ಸಂಘ ಅಂತ ಹೇಳಿ ರಾಮಕೃಷ್ಣಾಶ್ರಮದಲ್ಲಿ ಅಲ್ಲಿ ಪ್ರತಿದಿನ ಸಂಜೆ ನಾವು ಹೋಗ್ತಿದ್ವಿ. ಅಲ್ಲೇನಾಗ್ತಿತ್ತು ಅಂತಂದರೆ ನಮಗೆ ವೇದ ಶ್ಲೋಕಗಳು ಹೇಳ್ಕೊಡೋದು, ಭಗವದ್ಗೀತೆ ಹೇಳ್ಕೊಡೋದು, ಮತ್ತು ನಮ್ಮಲ್ಲಿ ಭಾಷಣಗಳನ್ನ ಮಾಡಿಸೋದು, ಮತ್ತು ನೆಕ್ಸ್ಟ್ ನೆಕ್ಸ್ಟ್ ಲೈಬ್ರರಿಲಿ ನಾವು ಒಳ್ಳೊಳ್ಳೆ ಗ್ರಂಥಗಳನ್ನ ಓದ್ತಾ ಇದ್ವಿ. ನೆಕ್ಸ್ಟ್.